ನಮಸ್ಕಾರ, ICCHA HERBALS ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆಗಳ ಬಗ್ಗೆ ನಾವು ಮಾತನಾಡ್ತೀವಿ. ಈ ಗ್ಯಾಸ್ಟ್ರಿಕ್ ಅಂತಂದ್ರೇನು, ಗ್ಯಾಸ್ಟ್ರಿಕ್ ಬರೋದಕ್ಕೆ ಕಾರಣಗಳು ಏನಿರ್ಬೋದು, ಗ್ಯಾಸ್ಟ್ರಿಕ್ನ ಲಕ್ಷಣಗಳು ಯಾವ ರೀತಿ ಕಾಣಿಸ್ಕೊಳ್ಳುತ್ತೆ, ಸಾಕಷ್ಟು ಜನ ಟೈಮ್ಲಿ ಊಟ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ, ಇದಕ್ಕೆ ನನಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಅಥವಾ ಇನ್ನೂ ಸಾಕಷ್ಟು ಜನ ಸ್ಪೈಸಿ ಫುಡ್ನ ಜಾಸ್ತಿ ತಗೊಳ್ತಿರ್ತಾರೆ, ಅಥವಾ ಪದೇ ಪದೇ ಕಾಫಿ ಟೀ ಕುಡಿಯೋದ್ರಿಂದ ಕೂಡ ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನುವಂಥದ್ದು ಬರುತ್ತಾ? ಹಾಗಿದ್ರೆ ನಮ್ಮ ಜೀವನ ಶೈಲಿ ಆಗಿರ್ಬೋದು, ಆಹಾರದ ಪದ್ಧತಿ ಯಾವ ರೀತಿ ಇರಬೇಕಾಗತ್ತೆ, ಇನ್ನು ಬಹಳ ವರ್ಷಗಳಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದಾಗ ಊಟ ಸೇವನೆ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ, ಇದರಿಂದ ಹೇಗೆ ನಾವು ಹೊರಗಡೆ ಬರಬೇಕು, ಇನ್ನು ಯಾವ ರೀತಿಯಾಗಿರುವಂತಹ ಚಿಕಿತ್ಸೆಗಳಿದೆ, ಇದೆಲ್ಲದರ ಬಗ್ಗೆ ನಮಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿರುವಂತಹ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಆಯುರ್ವೇದ ವೈದ್ಯರಾಗಿರುವಂತಹ ಡಾಕ್ಟರ್ ಶ್ವೇತಾ ನವೀನ್ ಅವರಿದ್ದಾರೆ. ವೈದ್ಯರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಇನ್ನು ನೀವು ಕೂಡ ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬೇಕು, ಚಿಕಿತ್ಸೆಗಳನ್ನ ಪಡೆದುಕೊಳ್ಬೇಕು ಅಂತಂದ್ರೆ ಟಿವಿಯ ಸ್ಕ್ರೀನ್ ಮೇಲೆ ನಿಮಗೆ ಅಪಾಯಿಂಟ್ಮೆಂಟ್ ಸಂಖ್ಯೆಗಳು ಬರ್ತಾ ಇದೆ. ICCHA HERBALS ಇರುವಂಥದ್ದು ಬೆಂಗಳೂರಿನ ವಿಜಯನಗರದಲ್ಲಿ, ಡಾಕ್ಟರ್ನ ಕೂಡ ನೀವು ನೇರವಾಗಿ ಭೇಟಿ ಮಾಡಬಹುದು. ಇನ್ನು ದೂರದ ಊರುಗಳಿಂದ ಕಾರ್ಯಕ್ರಮ ವೀಕ್ಷಿಸ್ತಾ ಇರೋರಿಗೆ ಬೇರೆ ಬೇರೆ ಬ್ರಾಂಚಸ್ ಕೂಡ ನಿಮಗಿದೆ. ಅಂದರೆ ಆಯುರ್ವೇದ ವೆಲ್ನೆಸ್ ಸೆಂಟರ್ ಬೆಂಗಳೂರಿನ ವೈಟ್ ಫೀಲ್ಡ್ನಲ್ಲಿದೆ, ಹಾಗೆ ಮೈಸೂರು, ಮಂಡ್ಯ, ಮದ್ದೂರು, ಶಿವಮೊಗ್ಗ ಹಾಗೆ ಹುಬ್ಬಳ್ಳಿನಲ್ಲಿ ಕೂಡ ಇದೆ. ನೀವು ಇಲ್ಲಿ ಕೂಡ ನೇರವಾಗಿ ಹೋಗಿ ವೈದ್ಯರನ್ನ ಭೇಟಿ ಮಾಡಿ ಚಿಕಿತ್ಸೆಗಳನ್ನ ಪಡೆದುಕೊಳ್ಬಹುದು. ಇದೆಲ್ಲದರ ಬಗ್ಗೆ ನಿಮಗೆ ಸಂಪೂರ್ಣವಾಗಿರುವಂತಹ ಮಾಹಿತಿ ಬೇಕು ಅಂತಂದ್ರೆ ಟಿವಿ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರ್ಸ್ಗೆ ನೀವು ಕಾಲ್ ಮಾಡಬಹುದು. ಸೊ ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನುವಂಥದ್ದು ಪ್ರತಿಯೊಂದು ಫ್ಯಾಮಿಲಿಯಲ್ಲಿ ಒಬ್ರು ಅಥವಾ ಇಬ್ರು ಅವ್ರ ಲೈಫ್ ಟೈಮ್ನಲ್ಲಿ ಒಂದೆರಡು ಸಲ ಆದರೂ ಬಂದಿರುವಂಥದ್ದು ಸರ್ವೇ ಸಾಮಾನ್ಯ. ಈ ಗ್ಯಾಸ್ಟ್ರಿಕ್ನ ಯಾವ ರೀತಿ ಡಿಫೈನ್ ಮಾಡ್ತಿದ್ದೀರಾ ಆಯುರ್ವೇದದ ಪ್ರಕಾರ ಡಾಕ್ಟರ್?
ಈ ಗ್ಯಾಸ್ಟ್ರಿಕ್ ಅಂತ ಹೇಳಿದ್ರೆ ಅದನ್ನು ನಾವು ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಸೊ ಆಲ್ಮೋಸ್ಟ್ ಎಲ್ಲರೂ ಇತ್ತೀಚೆಗೆ ಅವ್ರ ಲೈಫ್ ಸ್ಟೈಲಿಂದ ಆಗಿರ್ಬೋದು, ಫುಡ್ಡಿಂದ ಆಗಿರ್ಬೋದು ಸಫರ್ ಮಾಡ್ತಾನೆ ಇರ್ತಾರೆ. ಆಯುರ್ವೇದದಲ್ಲಿ ನಾವು ಇದನ್ನು ಆಮ್ಲ ಪಿತ್ತ ಅಂತ ಹೇಳ್ತೀವಿ. ಅಂದರೆ ನಿಮ್ಮ ದೇಹದಲ್ಲಿ ಪಿತ್ತ ದೋಷ ಜಾಸ್ತಿ ಆದರೆ ಅದನ್ನು ಆಮ್ಲೀಯತೆಗೆ ಒಳಗಾಗುತ್ತೆ. ಸೊ ಅದರಿಂದ ನಿಮಗೆ ಆಮ್ಲ ಪಿತ್ತ ಬರುತ್ತೆ, ಅಂದರೆ ಆ್ಯಸಿಡಿಟಿ ಬರುತ್ತೆ ಅಂತ ಅಂದ್ಬಿಟ್ಟು ನಾವು ಹೇಳ್ತೀವಿ. ಇದನ್ನು ಆಯುರ್ವೇದದ ಪ್ರಕಾರ ನಾವು ಹೇಳಬೇಕಂತಂದರೆ ಅನ್ನವಹ ಸೋತ್ರಸ್ ಅಂದರೆ ಸುಮಾರು ಸೋತ್ರಸ್ಗಳು ಬರುತ್ತೆ. ಸೊ ಅನ್ನವಹ ಸೋತ್ರಸ್ ದೃಷ್ಟಿಯಿಂದ ನಿಮಗೆ ಈ ಆ್ಯಸಿಡಿಟಿ ಬರುವಂಥ ಸಾಧ್ಯತೆಗಳು ಜಾಸ್ತಿ ಆಗಿರುತ್ತೆ.
ಖಂಡಿತವಾಗ್ಲೂ. ಸೊ ಗ್ಯಾಸ್ಟ್ರಿಕ್ ಅಂತಂದ್ರೆ ಏನು ಅನ್ನೋದ್ರ ಬಗ್ಗೆ ನಮಗೆ ವೈದ್ಯರು ತಿಳಿಸ್ತಾ ಇದ್ರು. ನಿಮಗೂ ಕೂಡ ಹಲವಾರು ರೀತಿಯಾಗಿರುವಂಥ ಬೇರೆ ಬೇರೆ ಕಾರಣಗಳಿಂದ ಗ್ಯಾಸ್ಟ್ರಿಕ್ ಬಂದಿರಬಹುದು. ಇನ್ನು ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಪ್ರಮುಖವಾಗಿರುವಂಥ ಕಾರಣ ಅಂತಂದ್ರೆ ನಾವು ಮಾಡುವಂಥ ತಪ್ಪುಗಳಾಗಿರುತ್ತಾ ಅಥವಾ ಯಾವೊಂದು ಕಾರಣಗಳಿಂದ ನಮಗೆ ಗ್ಯಾಸ್ಟ್ರಿಕ್ ಕಾಣಿಸ್ಕೊಳ್ಬಹುದು, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಗ್ಯಾಸ್ಟ್ರಿಕ್ ಮುಖ್ಯವಾಗಿ ನಮ್ಮಿಂದನೇ ಬರೋದು. ಯಾಕಂದರೆ ನಿಮ್ಮ ಆಹಾರ ಪದ್ಧತಿ ಮತ್ತು ಜೀವನ ಶೈಲಿ. ನಾವೀಗ ಆಯುರ್ವೇದದ ಪ್ರಕಾರ ಹೋದರೆ ವಿರುದ್ಧ ಆಹಾರ ಅಂತ ಹೇಳ್ತೀವಿ. ಅಂತ ಹೇಳಿದ್ರೆ ಈಗ ಮೊಸರು ತಿಂದಾಗ ಮೊಸರು ಜೊತೆ ನೀವು ಬೇರೆ ಬೇರೆ ಹಾಲನ್ನು ಕುಡಿಯೋದಾಗಿರಬಹುದು, ಇಲ್ಲ ಹುಳಿ ಐಟಮ್ಸ್ ತಿಂದಾಗ ಅದ್ರ ಜೊತೆ ಸ್ವೀಟ್ ತಿನ್ನುವಂಥದ್ದು ಇರ್ಬೋದು. ಸೊ ಈ ರೀತಿ ವಿರುದ್ಧ ಆಹಾರಗಳನ್ನು ನಾವು ಸೇವಿಸ್ತೀವಿ. ಮತ್ತು ದೂಷಿತ ಆಹಾರ ಅಂದರೆ ಅನ್ಹೈಜೆನಿಕ್ ಫುಡ್ನ ನಾವು ತೊಗೊಂಡ್ರೆ, ಟೈಮಿಗೆ ಸರಿಯಾಗಿ ಊಟ ಮಾಡದೇ ಇದ್ದರೆ, ಮತ್ತು ಸೀಸನಲ್ ಕೂಡ ಹೌದು. ಅಂದರೆ ಈಗ ಕೆಲವೊಂದು ಪರ್ಟಿಕ್ಯುಲರ್ ಸೀಸನ್ಸಲ್ಲಿ ಅಂದರೆ ವರ್ಷ ಮತ್ತು ಶರದ್ ಋತು ಅಂತ ನಾವು ಹೇಳ್ತೀವಿ, ಆವಾಗ ನಮಗೆ ಪಿತ್ತದೋಷ ದೇಹದಲ್ಲಿ ಹೆಚ್ಚಾಗಿರುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ನೀವು ಆಹಾರವನ್ನು ಕೂಡ ಅದೇ ರೀತಿ ತಗೊಂಡಾಗ, ಅಂದರೆ ಜಾಸ್ತಿ ಮಸಾಲೆ ಪದಾರ್ಥಗಳು ಇಲ್ಲ ತುಂಬಾ ಫ್ರೈಡ್ ಐಟಮ್ಸ್ ತೊಗೊಂಡಾಗ, ಇಲ್ಲ ಕಾಫಿ ಟೀ ತೊಗೊಂಡಾಗ ಆವಾಗ ನಿಮಗೆ ಗ್ಯಾಸ್ಟ್ರಿಕ್ ಹೆಚ್ಚಾಗುವಂಥ ಸಾಧ್ಯತೆಯೂ ಕೂಡ ಇರುತ್ತೆ. ಇನ್ನೊಂದು ಸಪ್ರೇಷನ್ ಆಫ್ ನ್ಯಾಚುರಲ್ ಅರ್ಜಸ್ ಅಂತ ಹೇಳ್ತೀವಿ. ಅಂದರೆ ನೀವು ಮಲಮೂತ್ರಗಳನ್ನು ಈಗ ನಿಮಗೆ ಹೋಗಬೇಕು ಅನಿಸ್ತಾ ಇರುತ್ತೆ, ಬಟ್ ಏನೋ ಒಂದು ಕೆಲಸ ಬರುತ್ತೆ, ನೀವು ಹೋಗೋಕ್ಕಾಗಲ್ಲ, ತುಂಬ ಹೊತ್ತು ಅದನ್ನು ನೀವೇನಾದ್ರು ಹಿಡಿದಿಟ್ರು ಕೂಡ ನಿಮಗೆ ಗ್ಯಾಸ್ಟ್ರಿಕ್ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತು ಸ್ಟ್ರೆಸ್ಸಿಂದ ಕೂಡ ನಿಮಗೆ ಹಾರ್ಮೋನಲ್ ಚೇಂಜಸ್ ಆಗಿ ಬಾಡಿಯಲ್ಲಿ ಅದರಿಂದನೂ ಕೂಡ ನೀವು ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಎದುರಿಸ್ತಾ ಇರ್ತೀರ.
ಖಂಡಿತವಾಗ್ಲೂ. ಸೊ ನಾವು ಮಾಡುವಂಥ ತಪ್ಪುಗಳಾಗಿರ್ಬೋದು, ವಿರುದ್ಧ ಆಹಾರಗಳು, ಸ್ಪೈಸಿ ತಗೊಳ್ಳುವಂಥದ್ದು ಅಥವಾ ಪದೇ ಪದೇ ಕಾಫಿ ಟೀ ತಗೊಳ್ಳೋದ್ರಿಂದ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಬರುತ್ತೆ ಅನ್ನೋದ್ರ ಬಗ್ಗೆ ನಮಗೆ ವೈದ್ಯರು ತಿಳಿಸ್ತಾ ಇದ್ರು. ತುಂಬ ಜನ ಇವೆಲ್ಲವನ್ನೂ ಕೂಡ ಅವಾಯ್ಡ್ ಮಾಡಿರ್ತೀರಾ, ಆದರೂ ಕೂಡ ಒಂದ್ಸಲ ಬಂತು ಹೋಗ್ತಾನೆ ಇಲ್ಲ ಅಥವಾ ಎಲ್ಲೋ ಒಂದು ಸ್ವಲ್ಪ ಬೆಟರ್ ಅನಿಸ್ತಾ ಇದೆ, ಇದಕ್ಕೆ ನಮಗೆ ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಅಂತಂದರೆ ಇವತ್ತಿನ ಸಂಚಿಕೆಯನ್ನು ಸಂಪೂರ್ಣವಾಗಿ ವೀಕ್ಷಿಸಿ ಯಾವ ರೀತಿಯಾಗಿರುವಂಥ ಚಿಕಿತ್ಸೆಗಳಿರುತ್ತೆ, ನಮ್ಮ ಲೈಫ್ ಸ್ಟೈಲ್ ಚೇಂಜಸ್ ಏನೆಲ್ಲ ಮಾಡ್ಕೊಳ್ಬೇಕು, ಇದ್ರ ಬಗ್ಗೆ ನಮಗೆ ವೈದ್ಯರು ತಿಳಿಸ್ಕೊಡ್ತಾರೆ. ನೀವು ಕೂಡ ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬೇಕು ಅಂತಂದರೆ TV screen ಮೇಲೆ ಬರ್ತಿರುವಂಥ ಅಪಾಯಿಂಟ್ಮೆಂಟ್ ನಂಬರ್ಸ್ಗೆ ನೀವು ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡ್ಕೊಳ್ಬೋದು. ಅದಷ್ಟೇ ಅಲ್ಲದೆ ದೂರದ ಊರುಗಳಲ್ಲಿ ಕಾರ್ಯಕ್ರಮ ವೀಕ್ಷಿಸ್ತಾ ಇರೋರಿಗೆ ಆಯುರ್ವೇದ ವೆಲ್ನೆಸ್ ಸೆಂಟರ್ ನಿಮಗೆ ಮೈಸೂರು, ಮಂಡ್ಯ, ಮದ್ದೂರು, ಶಿವಮೊಗ್ಗ, ಹುಬ್ಬಳ್ಳಿನಲ್ಲಿ ಕೂಡ ಇದೆ. ಹಾಗೆ ಬೆಂಗಳೂರಿನ ವೈಟ್ ಫೀಲ್ಡ್ನಲ್ಲಿ ಕೂಡ ಇದೆ. ನೇರವಾಗಿ ಹೋಗಿ ವೈದ್ಯರನ್ನ ಭೇಟಿ ಮಾಡಿ ನೀವು ಚಿಕಿತ್ಸೆಗಳನ್ನ ಪಡ್ಕೊಳ್ಬಹುದು. ಸೊ ತುಂಬ ಜನ ಕೇಳಿದಾಗ ಅಥವಾ ಮಾತಾಡಿಸಿದಾಗ ಒಬ್ಬೊಬ್ರು ಎಲ್ಲೇ ಅವ್ರು ಹೇಳಿದ್ರು ಆ ಸಿಂಪ್ಟಮ್ಸು ಗ್ಯಾಸ್ಟ್ರಿಕ್ಗೆ ರಿಲೇಟ್ ಆಗ್ತಾ ಇರುತ್ತೆ ಅಂತ ಹೇಳ್ಬೋದು.
ಹೌದು.
ಸೊ ಪ್ರಮುಖವಾಗಿರುವಂಥ ಲಕ್ಷಣಗಳು ಏನು ಹೇಳ್ತಾರೆ? ಈಗ ಎದೆ ಉರಿ ಅಥವಾ ಊಟ ಸೇರೋದಿಲ್ಲ, ಇದಲ್ಲದೆ ಬೇರೆ ಏನಾದರೂ ಲಕ್ಷಣಗಳು ಕಾಣಿಸ್ಕೊಳುತ್ತಾ ಡಾಕ್ಟರ್?
ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಬಂದಾಗ ಆಬ್ವಿಯಸ್ಲಿ ನಿಮಗೆ ಅಜೀರ್ಣ ಇರುತ್ತೆ. ಅಂದರೆ ನಿಮ್ಮ ಡೈಜೆಷನ್ ಪವರ್ ಕಡಿಮೆ ಆದಾಗ ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಕಾಣಿಸ್ಕೊಳ್ತಾ ಇರುತ್ತೆ. ಅಲ್ಲಿ ಆ್ಯಸಿಡ್ ಸೆಕ್ರೇಷನ್ ನಿಮಗೆ ಪ್ರಾಪರಾಗಿ ಆಗ್ತಾ ಇರಲ್ಲ. ಸೊ ಅದರಿಂದ ನಿಮಗೆ ಆ್ಯಸಿಡಿಟಿ ಸಮಸ್ಯೆ ಕಾಣಿಸ್ಕೊಳ್ತಾ ಇರುತ್ತೆ. ಮಲಬದ್ಧತೆ ಸಮಸ್ಯೆ ಅಂದರೆ ಕಾನ್ಸ್ಟಿಪೇಷನ್ ಅಂತ ನಾವು ಹೇಳ್ತೀವಿ. ಮತ್ತು ಎದೆಯಲ್ಲಿ ಉರಿ ಬರುವಂಥದ್ದು, ಉಳಿ ತೇಗು, ಅದನ್ನು ನಾವು ಆಯುರ್ವೇದದಲ್ಲಿ ಆಮ್ಲ ಉದ್ಗಾರ ಅಂತ ಹೇಳ್ತೀವಿ. ಅಂದರೆ ನಿಮಗೆ ಸೋರ್ನೆಸ್ ಬರುತ್ತೆ ತೇಗ್ದಾಗ, ಎದೆಯಲ್ಲಿ ಉರಿ ಕಾಣಿಸ್ಕೊಳ್ಳೋದು, ವಾಮಿಟಿಂಗ್ ಸೆನ್ಸೇಷನ್ ಇರುತ್ತೆ. ಕೆಲವರಿಗೆ ಗ್ಯಾಸ್ಟ್ರಿಕ್ ಆದರೆ ಲೂಸ್ ಮೋಷನ್ ಕೂಡ ಆಗ್ತಾ ಇರುತ್ತೆ, ಹೊಟ್ಟೆ ಉಬ್ಬರಿಸುವಂತಹ ಸಮಸ್ಯೆ, ಕೆಲವರಿಗೆ ಎದೆ ನೋವು ಬರುತ್ತೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ, ಅದನ್ನು ಕನ್ಫ್ಯೂಷನ್ ಮಾಡ್ಕೊಳ್ತಾರೆ. ಕೆಲವರು ಹಾರ್ಟ್ದು ಏನಾದ್ರು ಪ್ರಾಬ್ಲಮ್ ಇದೆ ಅಂತ ಅಂದ್ಬಿಟ್ಟು ಅದ್ರ ಜೊತೆಗೂ ಕೂಡ ಕನ್ಫ್ಯೂಷನ್ ಆಗುತ್ತೆ. ಕೆಲವರಿಗೆ ಬೆನ್ನಲ್ಲಿ ನೋವು ಬರುವಂಥ ಸಮಸ್ಯೆ. ಸೊ ಈ ರೀತಿ ಲಕ್ಷಣಗಳು ನಿಮಗೆ ಗ್ಯಾಸ್ಟ್ರಿಕ್ ಬಂದರೆ ಕಾಣಿಸ್ಕೊಳ್ತಾ ಇರುತ್ತೆ.
ಇದರಲ್ಲಿ ಏನಾದರೂ ಟೈಪ್ಸ್ಗಳು ನೋಡ್ತೀರಾ ಡಾಕ್ಟರ್? ಏನಾದರೂ ವಿಧಗಳು ಹೇಳ್ಬೋದಾ?
ನಿಮಗೆ ಅಂದರೆ ಆಯುರ್ವೇದದ ಮೂಲಕ ನಾವು ನೋಡೋದಾದರೆ ಆಯುರ್ವೇದದಲ್ಲಿ ಊರ್ಧ್ವಗ ಆಮ್ಲಪಿತ್ತ, ಅಧೋಗ ಆಮ್ಲಪಿತ್ತ ಅಂತ ಎರಡು ವಿಧಗಳು ಇದೆ. ಮೇಯ್ನಾಗಿ ಊರ್ಧ್ವಗ ಅಂತ ಅಂದರೆ ಏನು ಅಂತ ಹೇಳಿದ್ರೆ ನಿಮಗೆ ವಾಮಿಟ್ ಬರ್ತಾ ಇರುತ್ತೆ, ಅಂದರೆ ವಾಮಿಟಿಂಗ್ ಸೆನ್ಸೇಷನ್ ಜಾಸ್ತಿ ಆಗುತ್ತೆ ನಿಮಗೆ ಗ್ಯಾಸ್ಟ್ರಿಕ್ ಬಂದರೆ. ವಾಮಿಟ್ ಮಾಡಬೇಕು ಅನ್ಸೋದು, ಇಲ್ಲ ಬಾಯಲ್ಲಿ ನೀರು ಬರೋದಾಗಿರ್ಬಹುದು, ಇಲ್ಲ ತೇಗು ಬರ್ತಾ ಇರುತ್ತೆ, ಹುಳಿ ತೇಗು ಬರೋದು. ಸೊ ಈ ರೀತಿ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಅಧೋಗ ಆಮ್ಲಪಿತ್ತ ಅಂತಂದರೆ ನಿಮಗೆ ಲೂಸ್ ಮೋಷನ್ ಆಗ್ತಾ ಇರುತ್ತೆ, ಅದು ಸ್ಮೆಲ್ ಅಂದರೆ ತುಂಬ ಕೆಟ್ಟ ಸ್ಮೆಲ್ಲಿನ ಮೋಷನ್ಗೆ ನೀವು ಹೋಗ್ತಾ ಇರ್ತೀರ. ಸೊ ಆವಾಗ ನಿಮಗೆ ಅಧೋಗ ಆಮ್ಲಪಿತ್ತ ಅಂತ ಅಂದ್ಬಿಟ್ಟು ನಾವು ಹೇಳ್ತೀವಿ ಅದನ್ನು.
ಓಕೆ, ಹಾಗಾದರೆ ಈ ಒಂದು ಆಮ್ಲಪಿತ್ತವನ್ನು ಗುಣಪಡಿಸೋದಕ್ಕೆ ಆಯುರ್ವೇದದಲ್ಲಿ ಚಿಕಿತ್ಸೆಗಳಿದೆಯಾ?
ಖಂಡಿತ ಇದೆ. ಆಮ್ಲಪಿತ್ತನ ನೀವು ಗುಣಪಡಿಸಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿ ನಿಮ್ಮ ಲೈಫ್ ಸ್ಟೈಲ್ ಏನಿದೆ ಅದನ್ನು ಚೇಂಜ್ ಮಾಡ್ಕೊಳ್ಬೇಕು, ಮತ್ತು ಆಹಾರ ಪದ್ಧತಿನ ಚೇಂಜ್ ಮಾಡ್ಕೊಳ್ಬೇಕು.
ಅದ್ರ ಜೊತೆಗೆ ನಾವು ಪಂಚಕರ್ಮ ಚಿಕಿತ್ಸೆಯನ್ನು ಕೂಡ ಕೊಡ್ತೀವಿ. ಅಂದರೆ ವಮನ ಮಾಡಿಸ್ತೀವಿ, ವಿರೇಚನ ಮಾಡಿಸ್ತೀವಿ, ಬಸ್ತಿ ಅಂತ ಹೇಳ್ತೀವಿ. ಅಂದರೆ ಈ ಅನುವಾಸನ ಬಸ್ತಿ, ಆಯಿಲ್ ನಾವು ಇನ್ಸರ್ಟ್ ಮಾಡೋದಿರ್ಬೋದು ಎನಲ್ ಕೆನಲ್ ಮೂಲಕ. ಸೊ ಈ ರೀತಿ ಚಿಕಿತ್ಸೆಗಳು ಕೂಡ ಇರುತ್ತೆ. ಮತ್ತು ಮೆಡಿಸಿನ್ಸ್ ಕೂಡ ಇರುತ್ತೆ, ಶಮನ ಔಷಧಿ ಇರ್ಬೋದು. ಈಗ ಮುಖ್ಯವಾಗಿ ನಮ್ಮ ಕ್ಲಿನಿಕ್ಕಿಗೆ ನಾವು ಬಂದರೆ ಜೀರಾ ಪ್ಲಸ್ ADP ಅಂತ ಅಂದ್ಬಿಟ್ಟು ಅದನ್ನು ನಾವು ಗ್ಯಾಸ್ಟ್ರಿಕ್ಕಿಗೆ ಕೊಡ್ತೀವಿ. ಸೊ ಈ ರೀತಿ ಔಷಧಿಗಳನ್ನು ತಗೊಳ್ಳೋದ್ರಿಂದ ನೀವು ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಕಡಿಮೆ ಮಾಡ್ಕೊಳ್ಬೋದು.
ಖಂಡಿತವಾಗ್ಲೂ. ಸೊ ಗ್ಯಾಸ್ಟ್ರಿಕ್ ಸಮಸ್ಯೆ ಈಗ ಆಲ್ರೆಡಿ ನಿಮಗೆ ಸಾಕಷ್ಟು ವರ್ಷಗಳಿಂದ ಇದೆ ಅಂದಾಗ ಯಾವ ರೀತಿಯಾಗಿರುವಂಥ ಚಿಕಿತ್ಸೆಗಳ ಅವಶ್ಯಕತೆ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ವೈದ್ಯರು ತಿಳಿಸ್ತಾ ಇದ್ರು. ಆಹಾರದಲ್ಲಿ ಬದಲಾವಣೆಗಳನ್ನ ತಿಳಿಸ್ತಾರೆ. ಚಿಕಿತ್ಸೆ ಅಂತಂದ್ರೆ ಪಂಚಕರ್ಮದ ಚಿಕಿತ್ಸೆಗಳ ಅವಶ್ಯಕತೆ ಇತ್ತು ಅಂತಂದ್ರೆ ಅದನ್ನು ಕೂಡ ತಮಗೆ ಸಜೆಸ್ಟ್ ಮಾಡ್ತಾರೆ. ಅದಷ್ಟೇ ಅಲ್ಲದೆ ಈಗ ಜೀರಾ ಪ್ಲಸ್ ಮತ್ತೆ ADP water ಅಂತ ಹೇಳಿದ್ರಿ. ಸೊ ಇದು ಯಾವ ರೀತಿಯಾಗಿರುವಂಥ ಪ್ರಾಡಕ್ಟು, ಇದು ಗ್ಯಾಸ್ಟ್ರಿಕ್ಗೆ ಹೇಗೆ ಸಹಾಯ ಮಾಡುತ್ತೆ?
ದೇಹದಲ್ಲಿ ಪಿತ್ತ ಜಾಸ್ತಿ ಆದರೆ ನಮಗೆ ಗ್ಯಾಸ್ಟ್ರಿಕ್ ಬರುತ್ತೆ ಅಂತ ಆಲ್ರೆಡಿ ಆವಾಗಲೇ ಹೇಳಿದೆ. ಸೊ ಮುಂಚೆ ಹಿಂದಿನ ಕಾಲದಲ್ಲಿ ಅಭ್ಯಾಸ ಆಯಿತು, ಕೆಲವರು ಜೀರಿಗೆನ ತಿಂದ್ಬಿಟ್ಟು ನಂತರ ಊಟ ಮಾಡಿ ಅಂತ ಹಳ್ಳಿ ಕಡೆ ಎಲ್ಲ ಹೇಳ್ತಾರೆ. ಈ ಒಂದು 20 ಮಿನಿಟ್ಸ್ ಗ್ಯಾಪು ಇಲ್ಲ 50 ಮಿನಿಟ್ಸ್ ಗ್ಯಾಪಲ್ಲಿ ಊಟಕ್ಕಿಂತ ಮುಂಚೆ ಜೀರಿಗೆ ಅಗದು ತಿನ್ನಬೇಕು ಅಂತ. ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಪಿತ್ತದೋಷ ಕಡಿಮೆ ಮಾಡುತ್ತೆ ಮತ್ತು ಆ್ಯಸಿಡ್ ಸೆಕ್ರೇಷನ್ ಅದು ಪ್ರಾಪರಾಗಿ ಮಾಡುತ್ತೆ. ಸೊ ಜೀರಿಗೆ ಮತ್ತು ಅದ್ರ ಜೊತೆಗೆ ಅಜ್ವಾಯಿನ್ ಆ ರೀತಿ ಗಿಡಮೂಲಿಕೆಗಳನ್ನು ಹಾಕಿ ಮಾಡಿರುವಂತಹ ಇದು ಜೀರಾ ಪ್ಲಸ್ ಸಿರಪ್. ಅದು ನಿಮಗೆ ಫುಡ್ ಸಪ್ಲಿಮೆಂಟ್ ಥರ, ಇದು ಮೆಡಿಸಿನ್ ಅಲ್ಲ, ಫುಡ್ ಸಪ್ಲಿಮೆಂಟ್ ಆಗಿರೋದ್ರಿಂದ ದಿನನಿತ್ಯ ಯಾರು ಬೇಕಾದರೂ ಅದನ್ನು ಸೇವಿಸ್ಬೋದು. ಇದರಿಂದ ನಿಮ್ಮ ದೇಹದಲ್ಲಿ ಪಿತ್ತದೋಷ ಕಡಿಮೆ ಆಗುತ್ತೆ ಮತ್ತು ಆ್ಯಸಿಡ್ ಸೆಕ್ರೇಷನ್ ಕೂಡ ಬ್ಯಾಲೆನ್ಸ್ ಆಗುತ್ತೆ. ಇನ್ನು ADP powder ಏನಕ್ಕೆ ಅಂದರೆ ನಿಮ್ಮ ಡೈಜೆಷನ್ ಕೆಪಾಸಿಟಿ ಸ್ಟ್ರಾಂಗ್ ಆಗಿದ್ದರೆ, ಅಂದರೆ ಪ್ರಾಪರ್ ಆಗಿದ್ದರೆ ನಿಮಗೆ ಫುಡ್ ಪ್ರೋಸೆಸ್ ಡೈಜೆಷನ್ ಆಗೋ ಪ್ರೋಸೆಸ್ ನಿರಂತರವಾಗಿ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ADP ಪೌಡರ್ನ ನಾವು ಕೊಡ್ತೀವಿ.
ಓಕೆ, ಸೊ ಇದನ್ನ ಒಂದು ಜೀರಾ ಪ್ಲಸ್ ಮತ್ತು ADP powder ಬಳಸೋದ್ರಿಂದ ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ನಾವು ಹೇಗೆ ಹೊರಗಡೆ ಬರೋದಕ್ಕೆ ಸಹಾಯ ಆಗುತ್ತೆ ಡಾಕ್ಟರ್?
ಅವಾಗಲೇ ಹೇಳ್ದಂಗೆ ಜೀರಾ ಪ್ಲಸ್ ಪಿತ್ತ ದೋಷನ ನಿಮ್ಮ ದೇಹದಲ್ಲಿ ಕಡಿಮೆ ಮಾಡ್ತಾ ಬರುತ್ತೆ. ಅದ್ರ ಜೊತೆ ನಾವು ಅಜ್ವಾಯಿನ್ ಕೂಡ ಹಾಕಿದ್ದೀವಿ, ಹಿಂಗ್ ಕೂಡ ಇದೆ, ಮತ್ತು ಈ ಮೆಂತ್ಯ. ಈಗ ದಿನನಿತ್ಯ ನಾವು ಏನು ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ, ದಾಲ್ಚಿನ್ನಿ ಇರ್ಬೋದು, ಮನೆಯಲ್ಲೇ ಬಳಸುವಂಥ ಪದಾರ್ಥಗಳಿಂದ ಮಾಡಿರೋದು ಇದು. ಸೊ ಏನಾಗುತ್ತೆ, ನಿಮಗೆ ಆ್ಯಸಿಡ್ ಸೆಕ್ರೇಷನ್ ಏನಾಗಿರುತ್ತೆ ಅದು ದೇಹದಲ್ಲಿ ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ಅಂದರೆ ಪ್ರಾಪರಾಗಿ ಆ್ಯಸಿಡ್ ಸೆಕ್ರೇಷನ್ ಆಗೋದ್ರಿಂದ ಏನಾಗುತ್ತೆ, ನಿಮಗೆ ಅಷ್ಟೊಂದು ಆಮ್ಲೀಯತೆ ಬರಲ್ಲ. ಅಂದರೆ ಪಿತ್ತದೋಷ ಕಡಿಮೆ ಆದಾಗ ನಮಗೆ ಆಮ್ಲೋದ್ಗಾರ ಆಗಿರಬಹುದು ಅಥವಾ ಎದೆಯಲ್ಲಿ ಉರಿ ಬರ್ಬೋದು. ಜೀರಿಗೆ ಮುಖ್ಯವಾಗಿ ನಿಮ್ಮ ದೇಹವನ್ನು ತಂಪುಗೊಳಿಸುತ್ತೆ. ಸೊ ಆದ್ದರಿಂದ ಇದನ್ನು ತೊಗೊಂಡ್ರೆ ಆ ಸಿಂಪ್ಟಮ್ಸ್ ಏನಿರುತ್ತೆ ಅದೆಲ್ಲ ನಿಮಗೆ ಕಡಿಮೆ ಆಗ್ತಾ ಬರುತ್ತೆ.